ಸದಾ ಮೊಬೈಲ್, ಲ್ಯಾಪ್ಟಾಪ್ ನೋಡ್ತಿದ್ರೆ ಅನಾರೋಗ್ಯ ಗ್ಯಾರಂಟಿ. ಟಿವಿ, ಲ್ಯಾಪ್ಟಾಪ್, ಮೊಬೈಲ್ನಲ್ಲಿ ಮುಳುಗುವುದು ಎಲ್ಲ ವಯಸ್ಸಿನವರಲ್ಲಿ ಕಾಣ್ತಾ ಇರುವ ಸಾಮಾನ್ಯ ಚಟವಾಗಿದೆ. ಈ ಸ್ಕ್ರೀನ್ ವ್ಯಸನ ಬೊಜ್ಜು, ನಿದ್ರಾ ಸಮಸ್ಯೆ, ಕುತ್ತಿಗೆ ಹಾಗೂ ಬೆನ್ನು ನೋವು, ಇತರ ಒತ್ತಡ ಕಾಣಿಸಿಕೊಳ್ಳುವಂತೆ ಮಾಡ್ತದೆ. ಈ ಚಟದಿಂದ ಪಾರಾಗಲೇಬೇಕಾದ ತೀರಾ ಅವಶ್ಯಕತೆ ಈಗ ನಮ್ಮೆದುರು ಇದೆ. ಹಾಗಾದ್ರೆ ಈ ಸ್ಕ್ರೀನ್ ಟೈಮ್ನಿಂದ ಆಗುವ ಪ್ರತಿಕೂಲ ಪರಿಣಾಮಗಳನ್ನ ನೋಡಿದ್ರೆ ನಿಮಗೆ ಈ ಮನೋಭಾವದಿಂದ ಯಾಕೆ ಹೊರಗೆ ಬರಬೇಕು ಎಂಬುದು ಅರ್ಥವಾಗುತ್ತೆ. ಸ್ಕ್ರೀನ್ ಟೈಮ್ ಆಪತ್ತು, ಇದು ಇವತ್ತಿನ ವಿಶೇಷ. ನಾನು ಪ್ರಿಯ ಸುದೇಶ್. ಅತಿಯಾಗಿ ಕಾಡ್ತಾ ಇರುವ ಮೊದಲ ಸಮಸ್ಯೆ ಅಂದ್ರೆ ಒಬೆಸಿಟಿ ಅಥವಾ ಬೊಜ್ಜು. ಅದು ಹೇಗೆ ಅಂತೀರಾ?
ಒಬೆಸಿಟಿ, ಬೊಜ್ಜು. ಹೆಚ್ಚಿನ ಸಮಯವನ್ನ ಟಿವಿ ವೀಕ್ಷಣೆ ಇಲ್ವೇ video ಗೇಮ್ ಆಡುವುದಕ್ಕೆ ಮೀಸಲಾಗಿಟ್ರೆ ದೈಹಿಕ ಚಟುವಟಿಕೆಗಳೇ ಇಲ್ಲದಂತಾಗತ್ತೆ. ಇದರಿಂದ ಬೊಜ್ಜು ಬೆಳೆಯುತ್ತೆ. ಇದಲ್ಲದೆ ಹೃದಯದ ಆರೋಗ್ಯದ ಮೇಲೂ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಮಧುಮೇಹ, ಅಧಿಕ ರಕ್ತದೊತ್ತಡ, ಕೊಬ್ಬು, ಕೊಲೆಸ್ಟ್ರಾಲ್ ಕೂಡ ಹೆಚ್ಚುತ್ತೆ. ಕಣ್ಣು, ಕೈಬೆರಳು, ಮೆದುಳು ಸಕ್ರಿಯವಾಗುವುದನ್ನು ದೈಹಿಕ ಚಟುವಟಿಕೆ ಎಂದು ಸಮಾಧಾನ ಪಟ್ಟುಕೊಳ್ಳಲು ಆಗೋದಿಲ್ಲ.
ಟಿವಿ, ಲ್ಯಾಪ್ಟಾಪ್, ಮೊಬೈಲ್ ನೋಡುವ ಚಟಗಾರರು ನೀವಾಗಿದ್ದೀರಿ ಅಂತಾದ್ರೆ ನಿದ್ರೆಯ ಸಮಸ್ಯೆಯೂ ನಿಮಗೆ ಕಾಡ್ತಾ ಇದೆ.
ಇನ್ನು ನಿದ್ರೆಯ ಸಮಸ್ಯೆಗಳು. ಮಲಗುವ ಮುನ್ನ ತುಂಬಾ ಮಂದಿ ಟಿವಿ ನೋಡ್ತಾರೆ. ಮನರಂಜನೆಯಿಂದ ಮನಸ್ಸು ನಿರಾಳವಾಗಿ ನಿದ್ರೆ ಚೆನ್ನಾಗಿ ಬರ್ತದೆ ಎಂಬುದು ನಿಜವಲ್ಲ. ಮಲಗುವುದಕ್ಕೆ ಮುಂಚೆ ಪರದೆಯಲ್ಲಿ ಕಣ್ಣುಗಳನ್ನು ನೆಟ್ಟರೆ ಅದು ಮೆದುಳಿನ ಸಹಜ ನಿದ್ರೆ ಎಚ್ಚರದ ಚಕ್ರವನ್ನು ಅಡ್ಡಿಪಡಿಸುತ್ತದೆ. ನಿದ್ರಾಹೀನತೆ ಉಂಟಾಗುತ್ತೆ.
ಟಿವಿ, ಲ್ಯಾಪ್ಟಾಪ್, ಮೊಬೈಲ್ಗಳನ್ನು ನೋಡುವ ಮನೋಭಾವವನ್ನು ನಾವು ತುರ್ತಾಗಿ ಬದಲಿಸಿಕೊಳ್ಳದೆ ಇದ್ರೆ ಬೊಜ್ಜು ಬರ್ತದೆ, ನಿದ್ರೆ, ಹೀಗೆ ಹತ್ತು ಹಲವು ಆರೋಗ್ಯ ಸಮಸ್ಯೆಗಳು ಕಾಡ್ತದೆ. ಅದರಲ್ಲಿ ಮುಖ್ಯವಾದದ್ದು ಬೆನ್ನು ನೋವು ಮತ್ತೆ ಕುತ್ತಿಗೆ ನೋವು. ಮಾನಸಿಕ ಆರೋಗ್ಯದ ಮೇಲೂ ಕೂಡ ಇದು ಪರಿಣಾಮ ಬೀರುತ್ತದೆ.
ಕುತ್ತಿಗೆ, ಬೆನ್ನು ಕಾಣಿಸ್ಕೊಳ್ಳೋದು. ಟಿವಿ, ಕಂಪ್ಯೂಟರ್, ಮೊಬೈಲ್ ನೋಡ್ತಾ ಇದ್ರೆ ಆಗ ನಮ್ಮ ಭಂಗಿ ಅಸಮರ್ಪಕವಾಗಿರುತ್ತೆ. ಇದರಿಂದ ಬೆನ್ನು, ಭುಜ ಮತ್ತು ಕುತ್ತಿಗೆ ನೋವು ಶುರುವಾಗುತ್ತೆ. ಇದು ನಿರಂತರವಾಗಬಹುದು. ಕುಳಿತುಕೊಳ್ಳುವುದು, ನಿಲ್ಲುವುದು, ಕೈಕಾಲು ಚಾಚಿಕೊಳ್ಳುವುದು, ಅಡ್ಡಾಡುವುದು, ಸಣ್ಣ ಸಣ್ಣ ವಿರಾಮಗಳು ನಿಮ್ಮ ದೈನಿಕ ದಿನಚರಿಯಲ್ಲಿದ್ದರೆ ಒಳ್ಳೆಯದು. ಇನ್ನು ನಿಮ್ಮ ಮನಸ್ಸಿನ ಆರೋಗ್ಯದ ಬಗ್ಗೆ ಹೇಗೆ? ಪರದೆಯ ಮುಂದೆ ಹೆಚ್ಚು ಸಮಯ ಕಳೆಯೋದ್ರಿಂದ ನಿಮ್ಮ ಭಾವನಾತ್ಮಕ ಮತ್ತೆ ಮಾನಸಿಕ ಆರೋಗ್ಯ ಚೆನ್ನಾಗಿರೋಲ್ಲ.
ನಿಮಗೆ ಗೊತ್ತಿರುವ ಹಾಗೆ ಈಗ ದಿನಸಿ ಅಂಗಡಿಗಳಷ್ಟೇ, ಬೇಕರಿ ಅಂಗಡಿಗಳಷ್ಟೇ ಹೆಚ್ಚೆಚ್ಚು ಕನ್ನಡಕದ ಅಂಗಡಿಗಳು ಕೂಡ ತೆರೆದುಕೊಳ್ತಾ ಇವೆ. ನಿಮ್ಮ ಸ್ಕ್ರೀನ್ ಟೈಮ್ ಅದೇ ಕನ್ನಡಕದ ಅಂಗಡಿಯವರಿಗೆ ಆದಾಯ ತಂದುಕೊಡ್ತಿದೆ ಎಂಬುದನ್ನು ನೀವು ಒಪ್ಪಿಕೊಳ್ಳಲೇಬೇಕು.
ನಿಮ್ಮ ಕಣ್ಣುಗಳಿಗೆ ಒತ್ತಡ ಬೀಳುತ್ತೆ. ಪರದೆಯನ್ನ ನೋಡುತ್ತಾ ದೀರ್ಘಕಾಲ ಕಳೆಯುವುದು ನಿಸ್ಸಂದೇಹವಾಗಿ ನಿಮ್ಮ ಆರೋಗ್ಯಕ್ಕೆ, ವಿಶೇಷವಾಗಿ ನಿಮ್ಮ ಕಣ್ಣುಗಳಿಗೆ ಕೆಡುಕುಂಟಾಗುತ್ತದೆ. ರೆಟಿನಾ ಜಖಮಾಗತ್ತೆ, ದೃಷ್ಟಿ ನಿಖರತೆಯಲ್ಲಿ ಲೋಪಗಳಾಗ್ತದೆ.
ಇನ್ನು ಎಲ್ಲಕ್ಕಿಂತ ಮಹತ್ವದ್ದು ಮಕ್ಕಳ ಶಿಕ್ಷಣದ ಮೇಲೆ ಬೀಳುತ್ತಿರುವ ಪರಿಣಾಮ. ಕಳೆದ ವರ್ಷ ಟಾಪ್ ರ್ಯಾಂಕಿಂಗ್ನಲ್ಲಿದ್ದ ಮಗು ಈ ವರ್ಷದ ಓದಿನಲ್ಲಿ ಬಹಳ ಹಿಂದಿದೆ ಯಾಕೆಂದು ಯೋಚಿಸ್ತಾ ಇದ್ರೆ ಅವನ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ ಅಂತ ಅರ್ಥ. ಯಾಕೆ? ಯಾಕಂದ್ರೆ ಅವನ ಸ್ಕ್ರೀನ್ ಟೈಮ್ ಅವನ ಮೆದುಳನ್ನ ಆವರಿಸಿಬಿಟ್ಟಿದೆ.
ಮಕ್ಕಳ ಶಿಕ್ಷಣಕ್ಕೆ ಪೆಟ್ಟು ಬೀಳುತ್ತೆ. ಹೇಗೆ? ನಮ್ಮ ಮಗುವಿನ ಆಟ ಪಾಠ ಎಲ್ಲ ಬಂದ್, ಯಾವಾಗಲೂ ಟಿವಿ ಇಲ್ಲವೇ ಮೊಬೈಲ್ನಲ್ಲಿ ಮುಳುಗಿರ್ತಾರೆ. ಶಾಲೆಗೆ ಹೋಗಲು ರೆಡಿಯಾದವನು ಮೂಡಿಲ್ಲ ಎಂದು ಮತ್ತದೇ ಸ್ಕ್ರೀನ್ನಲ್ಲಿ ಲೀನವಾಗ್ತಾನೆ. 9ನೇ ಕ್ಲಾಸ್ ಆದರೂ ಬಾಯಿ ತೆರೆದ್ರೆ AI web series ಬಗ್ಗೆ ಮಾತಾಡ್ತಾರೆ ಎಂದು ನಿಮ್ಮ ಮಕ್ಕಳ ಬಗ್ಗೆ ನೀವು ತಕರಾರು ತೆಗೆದ್ರೆ ಖಂಡಿತ ಅದು ಸ್ಕ್ರೀನ್ ಎಡಿಕ್ಟ್. ಖಂಡಿತ ಇದು ಮಕ್ಕಳ ಕಲಿಕೆ ಮೇಲೆ ಅಡ್ಡ ಪರಿಣಾಮ ಬೀರುತ್ತದೆ.
ಹಾಗಾದ್ರೆ ಏನ್ ಮಾಡಬೇಕು? ಸ್ಕ್ರೀನ್ ಟೈಮ್ ಆಪತ್ತನ್ನ ಹೇಗೆ ಕಡಿಮೆ ಮಾಡ್ಕೊಳ್ಬೇಕು? ನಿಮಗೆ ನೀವೇ ಟೈಮ್ ರಿಸ್ಟ್ರಿಕ್ಟ್ ಹಾಕೊಂಡ್ರೆ, ಇಷ್ಟೇ ಟೈಮ್ ಸ್ಕ್ರೀನ್ ನೋಡಿದ್ರೆ ಸ್ಕ್ರೀನಿಂದ ಆಗುವಂತಹ ಅಪಾಯಗಳನ್ನು ಕಡಿಮೆ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀರಿ. ನೋಡ್ತಾ ಇರಿ Sanmarga news.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.